ಓಂ ಶ್ರೀ ಗುರುಭ್ಯೋ ನಮಃ. ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಮಿಥುನ ರಾಶಿಯವರೇ, ಇವತ್ತು ನೀವು ಕೇಳಲಿರುವ ವಿಷಯ ಸಾಮಾನ್ಯ ಮಾತು ಅಂತೂ ಖಂಡಿತ ಅಲ್ಲ. ನಿಮ್ಮ ಮನೆಯೊಳಗೆ ವರ್ಷಗಳಿಂದ ನೆಲೆಸಿರುವ ಒಂದು ಶಕ್ತಿ ಇದೆ. ಆ ಶಕ್ತಿ ನಿಮಗೆ ಕಷ್ಟ ಸಮಯದಲ್ಲಿ ರಕ್ಷಣೆ ಮಾಡಿದ್ದು, ನಿದ್ದಾಹೀನ ರಾತ್ರಿಗಳಲ್ಲಿ ಕೂಡ ನಿಮಗೆ ಧೈರ್ಯ ಕೊಟ್ಟಿದ್ದು, ನಿಮ್ಮ ಕುಟುಂಬದ ಮೇಲೆ ತನ್ನ ಕಟಾಕ್ಷ ಇಟ್ಟಿದ್ದು. ಆದರೆ ಮುಂದಿನ ಕೆಲವು ದಿನಗಳಲ್ಲಿ ಆ ಶಕ್ತಿ ನಿಮ್ಮ ಮನೆಯಿಂದ ಹೊರಗೆ ಹೋಗೋದಕ್ಕೆ ಪ್ರಾರಂಭ ಮಾಡ್ತಾ ಇದೆ. ನಿಮ್ಮ ಜೀವನದಲ್ಲಿ ಖಾಲಿತನ, ಗೊಂದಲ, ಅಸಹನೆ ಕಂಡು ಕೂಡ ಬರಬಹುದು. ಹಾಗಾದ್ರೆ ಆ ಶಕ್ತಿ ಯಾರು, ಯಾಕೆ ಹೊರ ಹೋಗ್ತಾ ಇದೆ ಮತ್ತು ಅದನ್ನು ಬದಲಾಯಿಸಲು ನಾವು ಏನೇನು ಮಾಡಬಹುದು, ಅಂದ್ರೆ ಆ ಶಕ್ತಿ ಯಾವುದು, ಇವೆಲ್ಲವನ್ನ ಈಗ ಗಮನದಿಂದ ನೀವು ಕೇಳಿ. ವಿಡಿಯೋವನ್ನ ಎಲ್ಲಿ ಕೂಡ ಸ್ಕಿಪ್ ಮಾಡಬೇಡಿ. ಸ್ಕಿಪ್ ಮಾಡಿದ್ರೆ ನಿಮಗೆ ಏನು ಕೂಡ ಅರ್ಥ ಆಗೋದಿಲ್ಲ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಮಿಥುನ ರಾಶಿ ಜಾತಕರು ಹೊರಗೆ ನಗ್ತಾ ಇದ್ರು ಕೂಡ ಒಳಗೆ ಅನೇಕ ಒತ್ತಡಗಳನ್ನ ಹೊತ್ತಿರ್ತಾರೆ. ತಾವೇ ತಮ್ಮ ನೋವನ್ನ ಕೊನೆಯವರೆಗೂ ಮರೆಮಾಚಿಕೊಂಡೇ ಇರ್ತಾರೆ. ಕಷ್ಟ ಬಂದಾಗ ತಾನೇ ತಾನಾಗಿ ಒಂದು ನೀರವ ಕೋಣೆಯಲ್ಲಿ, ಯಾರೇ ಇಲ್ಲದೆ ಇರೋ ಕೋಣೆಯಲ್ಲಿ ಕುಳಿತು ಕಣ್ಣೀರು ಹಾಕುವುದು ಇವರಿಗೆ ಸ್ವಭಾವ. ಆದರೆ ಲೋಕಕ್ಕೆ ಅವರು ತೋರಿಸುವ ಮುಖ ಸಂಪೂರ್ಣ ಬೇರೆನೇ ಆಗಿರುತ್ತೆ. ಬಲವಾದ ಅಶಕ್ತಿ ಇಲ್ಲದ ಒಂದು ವ್ಯಕ್ತಿತ್ವ, ಎಷ್ಟು ಒಳ್ಳೆಯ ಮನಸ್ಸು, ಇಷ್ಟು ಭಾವೋದ್ರಿಕ್ತನ ಹೊಂದಿರೋರು ಇವರು ತುಂಬಾ ಅಪರೂಪ. ಈ ಕಾರಣವೇ ಇವರನ್ನ ದೈವಕ್ಕೆ ಹೆಚ್ಚು ಹತ್ತಿರ ಮಾಡುತ್ತೆ. ದೇವರು ಇವರನ್ನ ತುಂಬಾ ಇಷ್ಟಪಡ್ತಾರೆ. ನಿಮ್ಮ ಮನೆಯಲ್ಲಿ ಇತ್ತು ಶಕ್ತಿ ಅಂತಂದ್ರೆ ಅದು ಪೂರ್ವಜರ ಆಶೀರ್ವಾದ, ಅದು ಅಜ್ಜಿಯ ಪ್ರಾರ್ಥನೆ, ತಂದೆಯ ಕಣ್ಣೀರು, ತಾಯಿಯ ತಪಸ್ಸಿನ ಶಕ್ತಿ. ವರ್ಷಗಳ ಕಾಲ ನಿಮ್ಮ ಮನೆಯ ಒಂದು ಚುಕ್ಕಾಣಿ ಹಿಡಿದಿದ್ದ ಆ ಶಕ್ತಿ ಈಗ ತನ್ನ ಪ್ರಯಾಣವನ್ನ ಮುಗಿಸ್ತಾ ಇದೆ. ಏಕೆಂದ್ರೆ ನಿಮ್ಮ ಜೀವನದಲ್ಲಿ ಹೊಸ ಅಧ್ಯಾಯ ಶುರುವಾಗೋದಕ್ಕೆ ಈಗ ಜಾಗ ಬೇಕಾಗಿದೆ. ಹಳೆಯ ಶಕ್ತಿ ಹೊರ ಹೋಗೋದಿಲ್ಲ ಅಂದ್ರೆ ಹೊಸ ಶಕ್ತಿ ಒಳ ಬರೋದಕ್ಕೆ ಅವಕಾಶ ಅನ್ನೋದು ಇರೋದಿಲ್ಲ. ದೈವಚಕ್ರನೇ ಹಾಗೆ ತನ್ನ ಸರಿಯಾದ ಸಮಯದಲ್ಲಿ ಎಲ್ಲವನ್ನು ಕೂಡ ಬದಲಾಯಿಸುತ್ತೆ. ಇನ್ನು ಈ ಮುಂದಿನ ಹನ್ನೆರಡು ದಿನಗಳು ಮಿಥುನ ರಾಶಿಯವರಿಗೆ ಅತ್ಯಂತ ವಿಶೇಷ ದಿನ. ಈ ಅವಧಿಯಲ್ಲಿ ಒಂದು ಹೊಸ ದೈವಶಕ್ತಿ ನಿಮ್ಮ ಮನೆಯೊಳಗೆ ಪ್ರವೇಶ ಮಾಡೋದಕ್ಕೆ ಕಾದಿದೆ. ಅದು ಕೇವಲ ಆಶೀರ್ವಾದ ಮಾತ್ರ ಅಲ್ಲ, ಅದು ನಿಮ್ಮ ಬಾಳನ್ನೇ ತಿರುವು ಮಾಡುವ ಶಕ್ತಿ. ಹಲವು ವರ್ಷಗಳಿಂದ ಬರ್ತಿದ್ದ ನಿಮಗೆ ವಿಳಂಬ, ರೋಚಕ ಕಾದಾಟ, ಕೆಲಸದಲ್ಲಿ ತೊಂದರೆ, ಮನೆಯಲ್ಲಿ ಜಗಳ ಇವೆಲ್ಲವೂ ಕೂಡ ನಿಧಾನವಾಗಿ ಕಡಿಮೆಯಾಗುತ್ತೆ. ನಿಮ್ಮ ಮನೆಗೆ ಒಂದು ಬರಲಿರುವ ಆ ಶಕ್ತಿ ನಿಮ್ಮ ಕುಲದೈವ ಶಕ್ತಿ. ಆ ದೈವಶಕ್ತಿ ಪ್ರವೇಶಿಸುವ ಮೊದಲು ಕೆಲವು ಸ್ಪಷ್ಟ ಸಂಕೇತಗಳು ನಿಮಗೆ ಕಾಣಿಸುತ್ತೆ. ಮೊದಲ ಸಂಕೇತ, ನಿಮ್ಮ ಮನಸ್ಸು ಆಧ್ಯಾತ್ಮಿಕತೆ ಕಡೆಗೆ ತಿರುಗುತ್ತೆ. ದೇವಾಲಯಕ್ಕೆ ಹೋಗಬೇಕು ಅಂತ ಅನಿಸುತ್ತೆ. ಮಂತ್ರ ಜಪ ಕೇಳಿದೆ ಹೃದಯ ಶಾಂತವಾಗುತ್ತೆ. ಅಲ್ಪ ಸಮಯದಲ್ಲೇ ನಿಮ್ಮ ಮನಸ್ಸಿಗೆ ವಿಚಿತ್ರವಾದ ಶಾಂತಿ ಲಭಿಸುತ್ತೆ. ಬ್ರಹ್ಮ ಮುಹೂರ್ತದಲ್ಲಿ ಮಲಗಿದ್ರೂ ಕೂಡ ಕಣ್ಣು ತೆರೆದುಕೊಳ್ಳುತ್ತೆ. ಬೆಳಗಿನ ಮೂರರಿಂದ ಐದರ ನಡುವೆ ನಿಮಗೆ ನಿಮ್ಮ ದೇಹದಲ್ಲಿ ಒಂದು ಅಜ್ಞಾತದಲ್ಲಿ ಎಚ್ಚರ ಆಗುತ್ತೆ. ಇದು ಒಂದು ಶಕ್ತಿಯ ಬದಲಾವಣೆಯ ಸೂಚನೆ. ಇನ್ನು ಮೂರನೇ ಸಂಕೇತ ಹೇಳೋದಾದ್ರೆ, ನಾವು ಅಪ್ರಯೋಜಕ ಜನ, ಗಾಸಿಪ್, ನಕಾರಾತ್ಮಕ ವಾತಾವರಣದಿಂದ ದೂರ ಆಗೋದಕ್ಕೆ ಪ್ರಾರಂಭ ಮಾಡ್ತೀರಾ. ಒಂಟಿಯಾಗಿ ಕುಳಿತುಕೊಳ್ಳೋದಕ್ಕೆ, ಮನಸ್ಸು ಶಾಂತವಾಗಿರೋದಕ್ಕೆ ನೀವು ಆಸೆ ಪಡ್ತೀರಾ, ಇಷ್ಟಪಡ್ತೀರಾ. ಇನ್ನು ನಾಲ್ಕನೇ ಸಂಕೇತ ಯಾವುದು ಅಂದ್ರೆ, ನೀವು ದಾನ ಮಾಡಬೇಕು ಅಂತ ಹಂಬಲ ಬರುತ್ತೆ. ದೇವಾಲಯಕ್ಕೆ ಹರಕೆ ಕಟ್ಟೋದು, ಮನೆಗೆ ಪವಿತ್ರ ವಸ್ತುಗಳನ್ನು ತರೋದಕ್ಕೆ ಆಸೆ ಪಡೋದು, ಹಣವನ್ನು ಒಳ್ಳೆಯ ಒಂದು ಕಾರ್ಯಕ್ಕೆ ಬಳಸಬೇಕು ಅಂತ ಅನಿಸುತ್ತೆ. ಐದನೇ ಸಂಕೇತ ಯಾವುದಂದ್ರೆ, ಕುಟುಂಬದಲ್ಲಿ ಸಣ್ಣ ಗಲಾಟೆಗಳು ಇದ್ರೂ ಕೂಡ ಅವು ಶಾಂತವಾಗುತ್ತೆ. ಮನೆಗೆ ಅಪ್ರತ್ಯಕ್ಷಿತ ನಗು, ಸಂತೋಷ ತಾನೇ ಬಂದ್ಬಿಡುತ್ತೆ. ಈ ಐದು ಲಕ್ಷಣಗಳು ನಿಮ್ಗೆ ಏನಾದರೂ ಕಂಡು ಬಂದಿದ್ದೆ ಆದ್ರೆ ನೀವು ಅರ್ಥ ಮಾಡ್ಕೊಂಡ್ಬಿಡಿ, ಕುಲದೈವ ಶಕ್ತಿ ನಿಮ್ಮ ಮನೆಗೆ ಹತ್ತಿರ ಬಂದಿದೆ ಅಂತ. ಆದರೆ ಆ ಕುಲದೈವ ಶಕ್ತಿ ನಿಮ್ಮ ಮನೆಗೆ ಬಂದಾಗ ಈ ರಾಶಿಯವರು ತಪ್ಪಿಸಬ ನೀವು ಯಾವುದೇ ಕಾರಣಕ್ಕೂ ಈ ತಪ್ಪಿಸಬಾರದ ಒಂದು ಕೆಲವು ಮುಖ್ಯ ನಿಯಮಗಳು. ನೀವು ದೇವರ ಬಗ್ಗೆ ಅಲಕ್ಷ್ಯ ಮಾಡೋದು, ಇದು ಪಾಪವಾಗುತ್ತೆ. ಹಿರಿಯರ ಮಾತಿನ ಕೇಳದೆ ಇರೋದು, ಇದರಿಂದ ಶಕ್ತಿ ದೂರವಾಗುತ್ತೆ. ಮನೆಯಲ್ಲಿ ವಿನಾಕಾರಣ ಜಗಳ ಆಡೋದು, ಇವೆಲ್ಲವೂ ಕೂಡ ದೈವ ಶಕ್ತಿಯನ್ನ ಹಿಂದಕ್ಕೆ ಕರೆದೊಯ್ಯುತ್ತೆ. ಇನ್ನು ಪವಿತ್ರ ಸ್ಥಳದಲ್ಲಿ ಆ ಸ್ವಚ್ಛತೆಯನ್ನ ಇಟ್ಕೊಳ್ಳೋದು, ದೈವ ಅನುಗ್ರಹ ನಿಲ್ಲುತ್ತೆ. ಈಗ ಅತ್ಯಂತ ಮುಖ್ಯ ರಹಸ್ಯ, ನಿಮಗೆ ರಕ್ಷಣೆಗೆ ಬರ್ತಾ ಇರುವ ಶಕ್ತಿ ನಿಮ್ಮ ಕುಲದೇವತೆ. ಕೆಲವರಿಗೆ ಅಮ್ಮನ ರೂಪ, ಕೆಲವರಿಗೆ ಸ್ವಾಮಿಯ ರೂಪ, ಯಾರೇ ಆಗಿರ್ಲಿ ಅದು ನಿಮ್ಮ ರಕ್ತ ಸಂಪರ್ಕದ ಶಕ್ತಿ. ಅವರು ನಿಮ್ಮ ಮನೆಗೆ ಪ್ರವೇಶಿಸಿದ ಇಪ್ಪತ್ತೇಳು ದಿನಗಳಿಗೆ ಕೆಲಸ ನೋವು ಅಡೆತಡೆ ಇಲ್ಲದೆ ನಡೀತಾ ಹೋಗುತ್ತೆ. ಹಣದ ಸಮಸ್ಯೆಗೆ ಪರಿಹಾರ ಸಿಗುತ್ತೆ. ಕಳೆದ ಒಂದು ಆತ್ಮವಿಶ್ವಾಸ ಅನ್ನೋದು ಮತ್ತೆ ಬರುತ್ತೆ. ನಿಮ್ಮ ಮೇಲೆ ಕೆಟ್ಟ ದೃಷ್ಟಿ ಏನಿದ್ವು ಅವೆಲ್ಲವೂ ಕಡಿಮೆ ಆಗುತ್ತೆ. ಆರೋಗ್ಯದಲ್ಲಿ ಸು ನಿಮ್ಮ ಮನೆಯಲ್ಲಿ ಶಾಂತಿ, ಸಂತೋಷ ಹೆಚ್ಚಾಗುತ್ತೆ. ವರ್ಷಗಳಿಂದ ಬಾಕಿ ಇದ್ದ ಒಳ್ಳೆಯ ಸುದ್ದಿ ನಿಮ್ಮ ಮನೆಗೆ ಬರುತ್ತೆ. ಫ್ರೆಂಡ್ಸ್, ಮಿಥುನ ರಾಶಿಯವರೇ, ನೀವು ಈ ಮಾತುಗಳನ್ನು ಈಗ ಕೇಳ್ತಾ ಇದ್ರೆ ಅದು ಕೇವಲ ಯಾದೃಚ್ಛಿಕ ಅಂತೂ ಅಲ್ವೇ ಅಲ್ಲ. ನಿಮ್ಮ ಹಳೆಯ ಜೀವನ ಮುಗಿತಾ ಇದೆ, ನೂತನ ಬೆಳಕು, ಹೊಸ ಬೆಳಕು ನಿಮ್ಮ ಮನೆಗೆ ಬರ್ತಾ ಇದೆ. ದೈವಶಕ್ತಿ ಒಳಬರುವ ಮೊದಲು ನಿಮ್ಮ ಮನಸ್ಸು, ನಿಮ್ಮ ಮಾತು, ನಿಮ್ಮ ಮನೆ ಇವೆಲ್ಲವನ್ನ ಶುದ್ಧವಾಗಿ ಧನಾತ್ಮಕವಾಗಿ ಇಟ್ಕೊಂಡ್ಬಿಡಿ. ಇನ್ನು ನಿಮ್ಮ ಮನೆಯೊಳಗೆ ಹೋಗುವ ಶಕ್ತಿ ಇದು ನಿಮ್ಮ ಹಿಂದಿನ ಕರ್ಮದ ನೆರಳು. ಇನ್ನು ಒಳಬರುವ ಶಕ್ತಿ ನಿಜವಾದ ದೈವದ ಕಟಾಕ್ಷ. ದೈವಶಕ್ತಿ ನಿಮ್ಮ ಮನೆಗೆ ಕಾಲಿಡುವಾಗ ನಿಮ್ಮ ಬಾಳ ಪಥ ಪೂರ್ತಿ ಬದಲಾಗುತ್ತೆ.
ಫ್ರೆಂಡ್ಸ್, ಇದಾಗಿತ್ತು ಈ ವಿಡಿಯೋ. ನಿಮ್ಮ ಮನೆ ದೇವರು ಯಾರು ಅಂತ ಕಮೆಂಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ನೀವು ಒಂದು ಲೈಕ್ ಕೊಡೋದ್ರಿಂದ ಈ ಮಿಥುನ ರಾಶಿಯವರಿಗೂ ಎಲ್ಲರಿಗೂ ಕೂಡ ಈ ವಿಡಿಯೋ ರೀಚ್ ಆಗುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ ಅಂತ ಆಶಿಸ್ತಾ ನಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಭಾರತ್ ಮತ್ತೆ ಹರಿ ಓಂ ತತ್ಸತ್. ಸರ್ವೇ ಜನೋ ಸುಖಿನೋ ಭವಂತು.